ಇವತ್ತು ಕರೆದಿರುವಂತಹ ವಿಚಾರ ಇಷ್ಟೇ. ಚುನಾವಣೆ ಆಯಿತು. ಚುನಾವಣೆ ನಂತರ ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ಅಭಿನಂದನೆ ಹೇಳಬೇಕು. ಈ ಚುನಾವಣೆಯಲ್ಲಿ ನಾವು ಸೋತಿದ್ದೀವಿ. ಇಡೀ ರಾಜ್ಯದಲ್ಲಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಬಹಳ ಕಮ್ಮಿ ಸೀಟ್, ಒಂಬತ್ತು ಸೀಟ್ ತೆಗೆದುಕೊಂಡಿದ್ದೀವಿ. ನಮ್ಮ ಬಹಳ ನಿರೀಕ್ಷೆ ಇತ್ತು, ಸುಮಾರು ಹದಿನೇಳು ಹದಿನೆಂಟು ಸೀಟ್ ತಗೊಳ್ಳುವಂತ ನಿರೀಕ್ಷೆ ಇತ್ತು. ಅದರಲ್ಲಿ ಅಭ್ಯರ್ಥಿಗಳಿಂದ ಸ್ವಲ್ಪ ಜನ ನಾವು ಸೋತಿದ್ದೀವಿ ಅಂತ ಹೇಳಿ ವಿಷಯ. ಈ ಚುನಾವಣೆಯಲ್ಲಿ ಎಲ್ಲರೂ ಹೋರಾಟವನ್ನು ಮಾಡಿದ್ದೀರಿ. ಹಿಂದಿನ ಚುನಾವಣೆಯಲ್ಲಿ ಹೇಗೆ ಹೋರಾಟ ಮಾಡಿದ್ರು, ಈ ಚುನಾವಣೆಯಲ್ಲಿ ತಾವು ಹೋರಾಟ ಮಾಡಿ ನಮ್ಮ ಅಭ್ಯರ್ಥಿ ಪರವಾಗಿ ತಾವೆಲ್ಲರೂ ಕೆಲಸ ಮಾಡಿದ್ದೀರಿ. ಆದರೆ ಚುನಾವಣೆಯ ನಿರೀಕ್ಷೆಯನ್ನು ನಿಮಗೆ ನಮಗೆ ಕೊಡ್ಲಿಕ್ಕಾಗಲಿಲ್ಲ. ಕಾರಣ ಒಂದು, ಅಭ್ಯರ್ಥಿಗಳು ಹಿಂದೆ ಬರಬೇಕಾಗಿತ್ತು. ಈ ತಾಲೂಕು ಜಿಲ್ಲೆಯ ಜನರ ಜೊತೆ ಇರ್ತಂತವರಾಗಿತ್ತು. ಅದು ಆದ್ರಿಂದ ನೇರವಾಗಿ ಕ್ಯಾಂಡಿಡೇಟ್ ಹಾಕಿದ್ರಿಂದ ಒಂದು ಹಿನ್ನಡೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಎರಡನೇದು, ನಮ್ಮ ಅವರ ಪಕ್ಷದಲ್ಲಿಗಿಂತ ಅವರ ಕುಟುಂಬದ ರಾಜ್ಯವನ್ನು ಸಹ ಇಲ್ಲಿ ಬಂದಿದ್ದು ಕೆಲವರು ಬಹಳ ಜನ ಹೇಳಿದ್ರು. ಅದು ಅವರ ಕುಟುಂಬ ವಿಚಾರಕ್ಕೆ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಅವರ ಅಭ್ಯರ್ಥಿ ಕೊಟ್ಟಿದ್ರೆ ನಾವು ಕೆಲಸ ಮಾಡೋದೇ ನಮ್ಮ ಕೆಲಸ. ನಮ್ಮ ಪಕ್ಷ ಏನ್ ಆದೇಶ ಕೊಟ್ಟಿರುತ್ತೋ ಅದನ್ನ ಮಾಡಬೇಕು. ಅದನ್ನು ನೀವು ಸಹ ಮಾಡಿದ್ರೆ ಅದ್ರ ಗೊಂದಲ ಇದ್ದಿತ್ತು, ಆದ್ದರಿಂದ ಸ್ವಲ್ಪ ವ್ಯತ್ಯಾಸ ಆಗಿದ್ದಂತ ತಾವೇ. ಬಂಧುಗಳೇ, ಇದು ರಾಜಕಾರಣದಲ್ಲಿ ಸಹಜವಾಗಿ ಇರ್ತದೆ. ನಾನು ಹತ್ತು ವರ್ಷಗಳ ಕಾಲ ಎಂ ಎಲ್ ಎ ಆಗದೆ ಇರುವಂತಹ ಸಂದರ್ಭದಲ್ಲಿ ನಾನು ಸಹ ಜನರ ಜೊತೆಗಿದ್ದು, ಜನರ ಕಷ್ಟದಲ್ಲಿ, ಜನರ ನೋವಿನಲ್ಲಿ ಸದಾ ನಾನಿದ್ದೆ. ಹತ್ತು ವರ್ಷ ನಾನು ಎಲ್ಲೂ ಬಿಟ್ಟಿರಲಿಲ್ಲ, ಯಾವುದೇ ಕೊರತೆ ಮಾಡಲಿಲ್ಲ, ಯಾವುದೇ ವ್ಯಕ್ತಿಗೂ ಸಹ ಹೋರಾಟ ಕೊಡುವಂತ ಇದರಲ್ಲಿ ನಾವು ಮಾಡಿದ್ದೀವಿ. ಅಂತ ಸಂದರ್ಭದಲ್ಲಿ ಹತ್ತು ವರ್ಷ ನಾನು ಜನರ ಜೊತೆ ಇದ್ದಿದ್ದರಿಂದ ನನಗೇನಾದರೂ ವಿಶ್ವಾಸ ಇತ್ತು ಮತ್ತು ಜನರಿಗೆ ಆ ಒಂದು ಸಂದರ್ಭದಲ್ಲಿ ಗೋಪಾಲಕೃಷ್ಣ ಬೇಳೂರು ಗೆಲ್ಲಿಸಬೇಕು ಅನ್ನೋದು ನಿಮಗೂ ಬಂತು. ಪಕ್ಷದಿಂದ ಟಿಕೆಟ್ ಕೊಟ್ಟರು. ಆ ಸಂದರ್ಭದಲ್ಲಿ ಹೈ ಲೀಡಲ್ಲಿ ನಾವು ಗೆದ್ದಿದ್ವಿ. ಆ ಸಂದರ್ಭ ಬರೋದಿಲ್ಲ. ಆ ನಂತರ ಒಂದು ವರ್ಷದ ನಂತರ ಇವತ್ತು ಚುನಾವಣೆ ಬಂದಾಗ ಇವತ್ತು ಇಪ್ಪತ್ತಾರು ಸಾವಿರ ಓಟ್ ನಮ್ಗೆ ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ನೀವು ಯಾರು ಹೆದರುವಂತ ಅವಶ್ಯಕತೆ ಇಲ್ಲ. ಇದೇ ರಾಘವೇಂದ್ರ ಹಿಂದಿನ ಚುನಾವಣೆಯಲ್ಲಿ ಭಾರಿ ಲೀಡರ್ ಗೆದ್ದು ನಾನು ಗೆದ್ದಿಲ್ವಾ? ಇದೇ ರಾಘವೇಂದ್ರ ಗೆದ್ದಿದ್ರಲ್ಲ, ಅವ್ರು ಸಹ ಹೋದ್ರೆ ನಾನು ಮಧುಮಂಗಲ ಸೋತಿದ್ರಲ್ವಾ? ನಮ್ಮ ಮಧುಮಂಗಲ ಸೋತಿದ್ರು, ಅವ್ರು ಗೆದ್ದಿದ್ರು. ಆ ನಂತರ ಎಲೆಕ್ಷನ್ ಆದ್ಮೇಲೆ ಗೋಪಾಲಕೃಷ್ಣ ಬೇಳೂರು ನಿಮ್ಮ ಆಶೀರ್ವಾದದಿಂದ ನಾನು ಗೆದ್ದಿಲ್ವಾ? ಅವಾಗ ಹೆದರಿಕೆ ದೇಶದ ಚುನಾವಣೆ, ಹಿಂದುತ್ವದ ಚುನಾವಣೆ ಆಗಬೇಕು. ನಮ್ಮ ಮಂಗಳೂರು, ಉಡುಪಿ, ಕಾರವಾರ, ಅದನ್ನು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಡಿಸ್ಟಿಕ್ ಅಲ್ಲಿ ಸ್ವಲ್ಪ ಕೇಂದ್ರವನ್ನು ನೋಡ್ತಾರೆ, ಮೋದಿಯನ್ನು ನೋಡ್ತಾರೆ. ಅದೇ ಬಿಟ್ಟರೆ ಬೇರೆ ಏರಿಯಾ ಹೋಗ್ತಾರೆ. ಚುನಾವಣೆಯಲ್ಲಿ ನನ್ನ ಚುನಾವಣೆ ಸಂದರ್ಭದಲ್ಲೂ ಕೆಲವು ಹೇಳಿದ್ರು, ನಿಮ್ಮ ಚುನಾವಣೆಗೆ ನಾವು ಓಟು ಕೊಡ್ತೀವಿ ಸರ್, ಕೇಂದ್ರ ಅಂತ ಬಂದಾಗ ನಾವು ಸ್ವಲ್ಪ ಆ ಕಡೆ ಇರ್ತೀವಿ ಅನ್ನೋ ಮಾತನ್ನು ಕೆಲವರು ಹೇಳಿದ್ದೀವಿ. ಆದ್ರಿಂದ ಈ ಚುನಾವಣೆಯಲ್ಲಿ ಮೋದಿಜಿಯವರು ನೋಡಿ ಓಟ್ ಕೊಟ್ಟಿರ್ಬೋದು, ಆದ್ರೆ ಕೆಟ್ಟ ಹಾಲಪ್ಪ ಮುಖ ಯಾರು ಓಟ್ ಕೊಟ್ಟಿಲ್ಲ ಅಂತ ನಾನು ನೋಡಿಲ್ಲ. ಕೊಟ್ಟಿದ್ದಾರೆ. ಈ ಹಾಲಪ್ಪ ಯಾವ ಹೋಗಿದ್ದ, ಎಲ್ಲಿ ಭಾಷಣ ಬಂದಿದ್ದ, ರಾಜೇಂದ್ರ ಬಾಯ್ತಾ ಹೋಗ್ಬಿಟ್ರೆ ಎಲ್ಲೂ ಹೋದಂತ ಕಾಣಲಿಲ್ಲ. ಇವ್ರು ಹೇಳೋದು ಇವತ್ತು ಭಾರಿ ಪಟಾಕಿ ಹೊಡಿತಾ ಇದ್ದಾರಂತಪ್ಪ. ಹಾಲಪ್ಪರೇ, ಇನ್ನು ನಾಲ್ಕು ವರ್ಷಗಳಿದೆ. ಈ ಆ ನಾಲ್ಕು ವರ್ಷದಲ್ಲಿ ತಡ್ಕೋಬೇಕು ನೀವು. ಈಗಲೇ ಪಟಾಕಿ ಹೊಡೆದಕ್ಕಾಗಲ್ಲ. ಇನ್ನು ಚುನಾವಣೆಗಳು ಬರ್ತದೆ, ಕಾರ್ಯಕರ್ತರು ಗಟ್ಟಿ ಇದ್ದಾರೆ. ಯಾವುದೋ ಒಂದು ದೇಶದ ಚುನಾವಣೆ ನೋಡಿರ್ಬೋದು. ಈ ರಾಜ್ಯದ ಮುಖ ಅಥವಾ ಈ ದೇಶದ ಮುಖ, ಹಾಲಪ್ಪರ ಮುಖ ನೋಡಿರುವಂತದ್ದಲ್ಲ. ಏನ್ ಭಾಷಣ ಮಾಡ್ತಿರ್ತೀವಲ್ಲ ಇವತ್ತು? ನಾನು ಬಂದು ಒಂದು ವರ್ಷ ಆಯ್ತು, ಒಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯ್ತು. ಒಂದು ವರ್ಷದ ನಂತರ ಇವತ್ತು ಕೆಲವು ಅಭಿವೃದ್ಧಿ ಮಾಡಬೇಕಾದ್ರೆ ಎಲ್ಲ ರಸ್ತೆಗಳನ್ನು ಮಾಡಬೇಕಂದ್ರೆ ಆಗ್ಲಿಲ್ಲ. ಅಭಿವೃದ್ಧಿ ಮಾಡಿದ ದುಡ್ಡು ಬಂದಂತ ಸಂದರ್ಭದಲ್ಲಿ ಚುನಾವಣೆ ಘೋಷಣೆ ಆಗಿ ಎರಡು ತಿಂಗಳಾಯ್ತು, ಏನು ನಾವು ಕೆಲಸ ಮಾಡಿಲ್ಲ. ನಿನ್ನೆಯಿಂದ ಮೊನ್ನೆಯಿಂದ ಇವತ್ತು ಶುರುವಾಗಿದೆ, ಅವೆಲ್ಲವೂ ಬಾಕಿ ಇದೆ. ಈ ವರ್ಷ ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿಯನ್ನು ಇವತ್ತು ಬಜೆಟ್ ಅಲ್ಲಿ ಇಟ್ಟಿದ್ದಾರೆ. ಯಾವ ತಾಲೂಕು ಅಭಿವೃದ್ಧಿ ಇಲ್ಲ, ಸಾಧ್ಯ ಇಲ್ಲ. ನಾಲ್ಕು ವರ್ಷದಲ್ಲಿ ನಮ್ಮ ಅಭಿವೃದ್ಧಿ ಏನಂತ ನಾವು ತೋರಿಸ್ಕೊಡ್ತೇವೆ, ನಿಮ್ಮ ಅಭಿವೃದ್ಧಿ ಏನಂದ್ರೆ ನೀವು ತೋರಿಸ್ಕೊಡ್ಬೇಕಾಗುತ್ತೆ. ವ್ಯಕ್ತಗಳಲ್ಲಿ ಚಾಲೆಂಜ್ ಅಂತ ನೋಡೋಣ ನೋಡೋಣ, ನೀವು ಮಾಡಿಲ್ವಾ? ಕಾಗೋಡು ಬಂದಿದ್ದೆ, ನೀವು ಬಿಡಿಸ್ಕೊಂಡು ಕೆಲಸ ಮಾಡಿಲ್ವಾ? ನೀವೇನ್ ಮಾಡಿ ಕೊಟ್ಟಿದ್ದೀರಿ? ಹಾಗಾದ್ರೆ ನಿಮ್ ಕೆಲಸ ನಾ ಮಾಡ್ಬಾರ್ದ? ಈ ನಿಮ್ಮ ಮನೆಯಿಂದ ತಂದಿದ್ದೀರಾ? ಅದೇ ನೀವು ತಂದು ಮಾಡಿದ್ರೆ ನಾವು ಈ ಕೆಲಸ ಬೇರೆ ಸಂದರ್ಭ ಬೇರೆಯವರು ಮಾಡ್ತಾರೆ. ಕಾಗೋಡು ಸಾಹೇಬರು ಇನ್ನು ವಿಧಾನಸೌಧವನ್ನು ಹತ್ತು ಲಕ್ಷ ಹತ್ತು ಕೋಟಿ ಕೊಟ್ಟು ತಂದ್ರು. ನಿಮ್ಮ ಯೋಜನೆ ಮುಗಿಸಿದ್ರ ನೀವು? ಅದು ತಂದು ನಾವು ಮುಗಿಸಿದ್ರೆ ನೀವು ಆ ಕಟ್ಟಡನೇ ನಿಮಗೆ ಮುಗಿಸಕ್ಕಾಗಲಿಲ್ಲ. ಈಗ ನಾಲ್ಕು ಕೋಟಿ ಎಂಬತ್ತು ಲಕ್ಷ ನಾನ್ ಕೊಟ್ಟಿದ್ದೇನೆ, ಆ ಕಟ್ಟಡ ಕೊಟ್ಟಿದ್ದೇನೆ, ನೀವು ಕೊಟ್ರ? ಈಗ ಮುಗಿಬೇಕಾದ್ರೆ ಯಾರು ಕೊಡ್ಬೇಕು? ನಾನ್ ಕೊಟ್ಟಿದ್ದೇನೆ ನಾಲ್ಕು ನಾಲ್ಕು ಒಂಬತ್ತು ಲಕ್ಷ ಕೋಟಿ. ಯಾವುದು ತರಲಿಲ್ಲ. ಈ ಭಾಗದ ಜನರಿಗೆ ನೀರು ಹಾಕಿದ್ದ ಐದು ವರ್ಷ ಹಿಂದೆ ಕಾಣುತ್ತೆ ಐದು ಕೋಟಿ ಕೊಟ್ಟರು. ಒಂದು ಕೆಲಸ ನೀವು ಮಾಡ್ಲಿಕ್ಕೆ ಇವ್ರು ಆಗ್ಲಿಲ್ಲ. ಎಲ್ಲೋ ಕಾಲೇಜುಗಳು ಕಾಲೇಜುಗಳು ನಾನು ಮಾಡಿದ್ದೆ, ಈ ಕಾಲದಲ್ಲಿ ನೀವು ಮಾಡ್ತಾರೆ, ಅವ್ರು ಮಾಡಿದ್ದೀರಿ. ನೀವೆಲ್ಲ ಸರ್ಕಾರ ಕೊಟ್ಟು ಹೋದ್ರೆ ದುಡ್ಡು ಇಟ್ಟಿಲ್ಲ. ಚಾಲೆಂಜ್ ಮಾಡ್ತಾರೆ, ಬರಲಿ. ನಮ್ಮ ಟಿ ಪಿ ರಮೇಶ್ ಬಗ್ಗೆ ಕರೆದಿದ್ದಾರಲ್ಲ, ನೀವು ಎಲ್ಲಿ ಬರ್ತೀರಿ ಅಲ್ಲಿ ಕಳಿಸ್ತೇನೆ, ನಮ್ಮ ಹುಡುಗರನ್ನ ನೀವು ಬರ್ಲಿ. ನೀವೇನ್ ತಂದಿದ್ದೀರಿ? ಗೋಪಾಲಕೃಷ್ಣ ಬೇರೆ ಏನ್ ವರ್ಕ್ ದುಡ್ಡು ತಂದಿದ್ದಾರೆ, ನೀವು ನೋಡೋಣ, ಚಾಲೆಂಜ್ ಮಾಡೋಣ.